ಯಾವ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕಿನ ನಿಂಬಾಳ ಗ್ರಾಮದೊಳಗ, ನಿಂಬಾಳ ಗ್ರಾಮದ ಗುಡ್ಡದ ಮಾಲಿಂಗರಾಯಿಗ ಅದೇ ಪ್ರಕಾರ ವರ್ಷಕ್ಕೊಮ್ಮೆ ಪ್ರಥಮದ ಒಬ್ಬ ಒಂದು ಮಣಿತನದಿಂದ ಒಂದು ಊರದಿಂದ ಬಾಣ ಬರ್ತದ.
ಹಾ ಹಾ ಹೌದು, ಹೌದು, ಹಾ ಹಾ ಹೌದು.
ಹೌದಲ್ ಕಕ್ಕ? ಪ್ರಶ್ನೆ ಏನು ಕೇಳೋರು, ಹುಲಿಗುಡ್ಡಕ್ಕ ವರ್ಷಕ್ಕೊಮ್ಮೆ ಮುತ್ಯ ಮಾಳಿಂಗರಾಯನ ಜಾತ್ರೆಗೆ
ಹಾ, ಫಸ್ಟ್ ಬಾಣ
ಪ್ರಥಮದ ಒಂದು ಬಾಣ ಬರ್ತದ ಒಂದು ಊರದಿಂದ, ಯಾವ ಊರದಿಂದ ಯಾವ ಮನೆತನದಿಂದ ಬಾಣ ಬರ್ತದ ಅಂತ ಕೇಳ್ಯಾರ.
ಹಾ ಕೇಳ್ಯಾರಿಪ್ಪ.
ಈಗ ನೆನಪಾಯ್ತಲ್ಲ ಕಕ್ಕ? ಹಾ,
ಹಾ,
ನಮ್ಮ ಸರ್ಜಡಿ ಕೇಳೋರು ಬಹಳ ಅದ್ಭುತವಾದ ಪ್ರಶ್ನೆ ಕೇಳ್ಯಾರ.
ಏ ಬಹಳ ಅದ್ಭುತವಾಗಿರ್ತಕ್ಕಂಥ ಅಲ್ಲೇ ಸನಿಯರವ್ರು ಅದಕ್ಕೆ ಕೇಳ್ಯಾರಿಪ್ಪ.
ಅಲ್ಲೇ ಲೋಕಲ್ ಅದಾರಲ್ಲ ಅವರು.
ಹಾ ಹಾ ಬಂಧುಗಳೇ, ಹಾ ಹಾ
ಯಾಕಂತ ಕೇಳಿದ್ರ ಬಸ್ನಾದೊಳಗ ನಿತ್ರ
ಹಾ
ಆ ನಿಂಬಾಳ ಗುಡ್ಡ ಮಗ್ಲಾಗೆ ಕಾಣಿಸ್ತದ.
ಮಗಲಾಗೆ ಕಾಣಿಸ್ತದ. ಹೌದು,
ಅದಕ್ಕೆ ಅದ್ರ ಮೇಲೆ ಬಹಳ ಅವ್ರದ್ದು ನಂಬಿಕೆ ಇಟ್ಟಾರ.
ನಂಬಿಕೆ ಇಟ್ಟು ಕೇಳ್ಯಾರ ಅವರು.
ಬಹಳ ಸನೆ ವಿಷಯದೊಳಗ ಹೊಕ್ಕಾರ ಅಲ್ಲೇ ಗುಡ್ಡದಾಗ
ಹಾ, ಆದ್ರೂ ಹುಡುಕಾಡ ಬರ್ತತ್ತ, ಅಲ್ಲೇ ಮಗಲಾಗೆ ಕೈ ಹಾಕ್ಯಾರ ಅವರು.
ಕೈ ಹಾಕ್ಯಾರ.
ಹೌದು,
ಇವರು ಕೇಳುವಂತ ಪ್ರಶ್ನೆಕ್ಕ ಯಾವ ಪ್ರಕಾರ ಉತ್ತರ ಐತಿ ಬಾ ಕೇಳಿದ್ರ ತಮ್ಮ, ಹುಲಿಗುಡ್ಡಕ್ಕೆ ವರ್ಷಕ್ಕೊಮ್ಮೆ ಯಾವ ಊರಿನಿಂದ ಬಾಣ ಹೋಗ್ತೈತಿ ಬಾ ಅಂತ ಕೇಳಿದ್ರ ಬಾಣ ಅಟ್ಟೆ ಹೋಗಂಗಿಲ್ಲ.
ಹೆಂಗ್ರಿಪ್ಪ? ಆಹಾ ಹಾ ಹಾ ಹಾ
ಬಾಣದ ಇನ್ನೊಂದ್ ಕೆಲವೊಂದು ಚಾರ್ಜ್ ಆ ಚಾರ್ಜ್ ಹೊಕ್ಕಾವ್.
ಹಾ ಅದು ಬಿಟ್ಟು ಬರೀ ಅನ್ನ ಒಂದೇ ಕೇಳ್ಯಾರ ಅವರು.
ಮಾಸ್ತರ ಬರೇ ಬಾಣ ಅಟ್ಟೆ ಕೇಳಿರಿ ನೀವು ನಾ, ಹೌದಲ್ಲ?
ಹಾ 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 ಹೌದು.
ಬಾಣದ ಜೊತೆ ಇನ್ನೊಂದು ಕೆಲವೊಂದು ಬೇರೆ ಚಾರ್ಜ್ ಅದಾವು.
ಹಾ ಹಾ
ಆ ಚಾರ್ಜ್ನು ಅದೇ ಮನೆತನದಿಂದ ಹೊಕ್ಕಾವು.
ಹೌದು ಹೌದ್ರಿಪ್ಪ, ಹೊಕ್ಕವು.
ಎಲ್ಲಿಗೆ?
ಹಾ ಹಾ ಇಲ್ಲಿ.
ಹುಲಿಗುಡ್ಡಕ್ಕ.
ಹೌದು ಹೌದು
ಹುಲಿಗುಡ್ಡದ ಮ್ಯಾಗಿರುವಂತ ಮುತ್ಯ ಮಾಳಿಂಗ್ರ ಈಗ ಯಾವ ಊರಿನಿಂದ ಹೊಕ್ಕವು, ಯಾವ ಮನೆತನದಿಂದ ಹೊಕ್ಕವು ಅಂದ್ರೆ ತಮ್ಮ, ಅದೇ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು.
ಹೌದೌದು ಹೊಕ್ಕರಿಪ್ಪ. ಹಾ ಹೇಳ್ರಲ್ಲ, ಇಂಡಿ ತಾಲೂಕ, ಇಂಡಿ ತಾಲೂಕಿನ.
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕಿನ ಯಾವ ಊರಪ್ಪ ಅಂದ್ರೆ ಅದೇ ಬಸ್ನಾಳ ಗ್ರಾಮದ ಊರದಿಂದ.
ಹೌದಾ?
ಅದೇ ಬಸ್ನಾಳ ಗ್ರಾಮದ ಊರಿಂದ ಯಾರು ಮನೆತನದಿಂದಪ್ಪ ಅಂದ್ರ ಮೆಟಗಾರ ಮನೆತನದಿಂದ ಮುತ್ಯ ಮಾಳಿಂಗರಾಗಿ ಬಾಣ ಹೊಕ್ಕದ ಮಾಸ್ತರ.
ಹಾ ಹಾ
ಸುಳ್ಳು ಅಂದ್ರೆ ಸಾಕ್ಷಾತ್ ಸತ್ಯ ಹೋಗಿ
ನೋಡಿದ್ರೆ ಕೇಳಿದ್ರೆ ಸೌದ್ ಅನ್ಬೇಕು.
ಹೌದು ಅನ್ಬೇಕು. ಮತ್ತೆ ಗೊಳ್ಳ ಮಾತು ಕೆಸರ ಕಲ್ಲಿ ದಾಟಿ ಹೋಗುವಂತ ಮಾತಲ್ಲ.
ಆ ಅಲ್ಲೇ ಮನೆ ಮಗ್ಗಲ್ ಕೈ ಹಾಕ್ಯಾರ ಅವರು.
ಯಾಕಕ್ಕ? ಹೌದಲ್ಲ? ಇಲ್ಲದ ಹೇಳಿ ಇಲ್ಲಿ ಸುಣ್ಣ ತುಳಸು ಕೆಲಸ ಯಾವಾರಿಲ್ಲ.
ಏ ನಾವು ಇಟ್ಕೊಂಡಿಲ್ಲ, ಇಡುದಿಲ್ಲ ಇಲ್ಲ, ಹೋಗಿ ನೋಡಿದ್ರೆ ಸಿದ್ಧಾಂತ ಆಗಿರ್ಬೇಕು.
ಹೋಗಿದ್ರೆ ಹೌದನ್ನುವಂತ ಮಾತಿರ್ಬೇಕು.
ಆಹಾ
ನಾಲ್ಕು ಮಂದಿ ಕರೆಕ್ಟ್ ಅಂದ್ರಪ್ಪ ಅಂತಂದ್ರೆ ಹೌದು, ಅವ್ರು ಹೋಗಿ ಕೇಳಿದ್ರು ಕೂಡ, ಇಲ್ಲೇ ಫೋನ್ ಹಚ್ಚಿ ಕೇಳಿದ್ರು ಕೂಡ ಹೌದು ನಮ್ಮ ಊರಿಂದ ಹೊಕ್ಕದ ಅಂದ್ರಪ್ಪ ಅಂದ್ರ ಹೌದಲ್ಲ, ಈ ಮಾತು ಕರೆಕ್ಟ್ ಅಂತ ಹೇಳಿ ಸರ್ಜೋಡಿ ಕಲಾವಿದರು ಪ್ರಶ್ನೆಗೆ ನೇರವಾಗಿ ಉತ್ತರ ಹಿಂಗೈತಿ, ಏನೇ ಸತ್ಯ ಐತಿ ಅಂತ ನಾ ಅನ್ಕೊಂಡಿನಿ.
ಹೇಳ್ಬೇಕವ್ರು. ಹೌದ್ ಹೌದು. ಹಾ, ನಮಗ ಕೇಳಿರ್ತಕ್ಕಂತ ಹೆಂಗೈತಿ ಮತ್ ಇದನ್ನ ಬಿಟ್ಟು ಆ ಇಲ್ಲ ಅಂದ್ರ
ಇದಕ್ಕೆ ಅವ್ರು ಜೇರ್ಕತ್ ಏನಾರ ಮತ್ತ ಬ್ಯಾರೆ ಏನಾರ ಸೌರ್ಯಾಡ್ಲಕತ್ರು ಅಲ್ಲ ಅಂದ್ರಂದ್ರ ಮುಂದಿನ ಸಂದಿಗೆ ನಾ ಏನ್ ಮಾತಾಡ್ಬೇಕಂತಕ್ಕಂಥದನ್ನ ಮುಂದಿನ ಸಂದಿಗೆ ಮಾತಾಡ್ತಾನ ನಾನು.
ಆಹಾ ಆಹಾ ಹೇಳುದಾದ್ರಿಪ್ಪ. ಇರ್ಲಿ.
ಇರ್ಲಿ.
ಹಾ ಹಾ
ಇನ್ನು ಒಂದು ಸಂವಾದ ಇಟ್ಟಾರ ಅವರು.
ಏನಿಟ್ಟಾರಿಪ್ಪ ಸಂವಾದ?
ಏನ್ ಸಂವಾದ ಇಟ್ಟಾರಪ್ಪ ಅಂತಂದ್ರ,
ಏನ್ರಿಪ್ಪ?
ನಾಮ ಶ್ರೇಷ್ಠ ಏನ ನೇಮ ಶ್ರೇಷ್ಠ?
ಆಹಾ, ನೇಮ ಮತ್ತು ನಾಮ.
ನಾಮ ಈ ಎರಡು ವಿಷಯವನ್ನ ಇಟ್ಟಾರ.
ಆಹಾ,
ಈ ಎರಡು ನಾಮ ಮತ್ತು ನೇಮ, ಹೌದಲ್ ಕಕ್ಕ?
ಎಟ್ಟಾರಲ್ರಿಪ್ಪ ನೇಮ. ಆಹಾ, ಹೌದ್ ಹೌದು,
ಎರಡು ವಿಷಯದೊಳಗೆ ಒಂದು ನಾವು ಹಿಡ್ಕೊಂಡು ಒಂದು ಅವ್ರಿಗೆ ಬಿಡ್ಬೇಕಾಗ್ಯದ, ಹೌದಲ್ಲ?
ಅದು ಬಿಡ್ಬೇಕಲ್ರಿಪ್ಪ. ಹಾ ಹಾ,
ಯಾವ ವಿಷಯ ನಮ್ಮ ಪಾಲಿಗೆ ಇವತ್ತು ಇರ್ಲಿಯಪ್ಪ ಅಂದ್ರ, ಮನುಷ್ಯಾಗ ಮೊದಲು ಏನ್ ಬೇಕಪ್ಪ ಅಂತಂದ್ರ ನೇಮ ಅನ್ನುವಂಥದ್ದು ಬೇಕು,
ಯಾವದ್ರಿಪ್ಪ? ಏನ್ ಬೇಕ್ರಿ? ಹಾ ಹಾ, ನೇಮ ಅನ್ನಕ್ಕಂಥದ್ದು ಬೇಕು.
ಹೌದಲ್ಲ?
ಹಾ ಹಾ
ನಾಮ ಅನ್ನುವಂಥದ್ದು ಹಿಂದ್ರಗಡಿ
ಹಾ, ಮೊದಲ ನೇಮ ಬೇಕು, ಮನುಷ್ಯನಲ್ಲಿ ನೇಮ ಬೇಕು.
ನೇಮ ಬೇಕು, ಹೌದಲ್ಲ?
ಹೌದ್ರಿಪ್ಪ.
ನೇಮ, ನಿಷ್ಠೆ, ಶ್ರದ್ಧೆ, ಭಯ, ಭಕ್ತಿ.
ಹಾ, ನುಡಿ ತೊಡಿ ಸುದ್ದಿದ್ರ ನಡಿ ಮುತ್ಯನ ಗುಡಿ,
ನಡಿ ನುಡಿ ತೊಡಿ ಸುದ್ದಿಟ್ಟು
ಮುತ್ಯನ ಗುಡಿಗೆ ನಡಿ.
ನಡಿ.
ಹಾ
ನೇಮದಿಂದ ನೀ ನಡೆದಿಯಪ್ಪ ಅಂತಂದ್ರೆ ಭಗವಂತನಿ ಎದ್ದೆಲ್ಲ ಬೆನ್ನ ಹತ್ತಿ ಬರ್ತಾನ.
ಹಾ,
ಅದಕ್ಕೆ ಅಕ್ಕ ಮಹಾದೇವ ಒಂದು ಮಾತು ಹೇಳ್ತಾ ತಮ್ಮ.
ಏನ್ ಹೇಳ್ಯಾರಿಪ್ಪ?
12ನೇ ಶತಮಾನದೊಳಗೆ ಅಕ್ಕ ಮಹಾದೇವರು ಏನ್ ಹೇಳ್ತಾರಪ್ಪ ಅಂದ್ರ, ಶರೀರ ಎಂಬುದು ಶ್ರೀ ಶೈಲ, ಸಿಟ್ಟು ಎಂಬುದು ಭೀಮನ ಕೊಳ್ಳಯ್ಯ, ಮನಸ್ಸು ಎಂಬುದು ಪಾತಾಳ ಗಂಗಯ್ಯ, ಮನಸ್ಸಿನ ಜಳಕ ಯಾರು ಮಾಡ್ತಾರ ಅವ್ರಿಗೆ ಒಲಿತಾನ ಮಲ್ಲಯ್ಯ, ಪಶ್ಚಿಮ ತೆಕ್ಕದೊಳಗೆ ವಾಸ ಮಾಡಿ ನಾ ಚಿಂತಿಟ್ಟಿ ಕೇಳಯ್ಯ ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ಯಾರು.
ಏನ್ರಿಪ್ಪ? ಕೊಳ್ಳಯ್ಯ, ಮಲ್ಲಯ್ಯ. ಹೆಂಗಂದ್ರೆ ಏನ್ರಿಪ್ಪ ಮಾತ?
ತಮ್ಮ ವರ್ಷಕ್ಕೊಮ್ಮೆ ಶ್ರೀಶೈಲ ಜಾತ್ರೆ ಬರ್ತದೆ ಯುಗಾದಿ ಪಾಡ್ಯಕ್ಕ, ಲಕ್ಷಾಂತರ ಮಂದಿ ನಡ್ಕೋತ ಹೋಗ್ತಾರ.
ಏ ಬರ್ತದಲ್ರಿಪ್ಪ. ಹಾ ಹಾ, ಪಾದಯಾತ್ರೆ ಮಾಡ್ಕೊತ ಹೋಗ್ತಾರ.
ಪಾದಯಾತ್ರೆ ಮಾಡ್ಕೊಂಡ್ ಭೀಮನ ಕೊಳ್ಳ ಇಳಿದು ಕೈಲಾಸವಾಗಲಿ ಏರ್ ಪಾತಾಳ ಗಂಗೆ ಒಳಗೆ ಜಳಕ ಮಾಡಿ ಮಲ್ಲಿಕಾರ್ಜುನ ಲಿಂಗ ದರ್ಶನ ಮಾಡ್ಕೊಂಡು ಬಂದೇವಂದ್ರ
ನಮ್ಮ ಪಾಪ ಅಲ್ಲ.
ನಾವು ಮಾಡುವಂತ ಪಾಪ ಎಲ್ಲ ಪರಿಹಾರ ಆಯ್ತು, ಬಂದ ಕಷ್ಟ ಎಲ್ಲ ಬಯಲಾಯ್ತು ಅಂತ ತಿಳ್ಕೊಂಡೇವ್ ನಾವು,
ಹಾ ಹಾ, ಹೊಳ್ಳಿ ಮನೆಗೆ ಬಂದೇವಂದ್ರ ಬೀಗರು ಬಿದ್ರು ಆಯರ್ ತಗೊಂಡ್ಬರ್ತಾರ್ರಿಪ್ಪ.
ಹೌದಿಲ್ಲ?
ಹೌದು.
ಶ್ರೀಶೈಲಕ್ಕೆ ಹೋಗಿ ಬಂದ್ರೆ ಹೊಳ್ಳಿ ಹುಟ್ಟಿ ಬಂದಂಗ ಅತ್ತ ಬೇಗ್ರ ಬಿದ್ರೆ ಆಯ್ರ ಮಾತ್ರ ಕರೆಕ್ಟ್ ಅಲ್ರಿ?
ಹಾ ಹಾ, ಬಂಗಾರ.
ಮಾಡ್ತಾರಲ್ಲ ಕಕ್ಕ? ಹಾ.
ಹೌದು,
ಆದ್ರ ಅಕ್ಕ ಮಹಾದೇವಿ ಹೇಳುವಂತ ಶ್ರೀಶೈಲ ಹೆಂಗೈತಿ ಅಂದ್ರ,
ಅಲ್ಲಿ ಇಲ್ಲಿ ಹೋಗುದಲ್ಲ.
ಈ ಶರೀರ ಎಂಬುದೊಂದು ಶ್ರೀಶೈಲ ಕ್ಷೇತ್ರ ಇದ್ದಂಗ,
ಹಾ, ಇಲ್ಲೇ ಹುಡುಕ್ಯಾಡು.
ಈ ಶರೀರ ಎಂಬುದೊಂದು ಶ್ರೀಶೈಲ ಕ್ಷೇತ್ರ ಇದ್ದಂಗ, ಈ ಶರೀರದ ಒಳಗಿರುವಂತಹ ಶಿಟ್ಟು ಅನ್ನುವುದು ಒಂದು ಭೀಮನ ಕೊಳ್ಳ, ಮನುಷ್ಯ ಎಂಬುದೇ ಒಂದು ಪಾತಾಳ ಗಂಗಿ.
ಹಾ ಹಾ, ಹೌದ್ ಹೌದ್ರಿಪ್ಪ.
ಆ ಮನುಷ್ಯ ಎಂಬ ಪಾತಾಳ ಗಂಗಿ ಒಳಗೆ ಮನುಷ್ಯನ ಮೈಲಿಗೆ ನಾವು ತೊಳ್ಕೊಂಡು ನಡೆದಿವಪ್ಪ ಅಂದ್ರ ಮಲ್ಲೇನಿ ಇದ್ದಲ್ಲಿ ಬೆನ್ನ ಹತ್ತಿ ಬರ್ತಾನ ಅಂತ ಹೇಳ್ತಾ ಅಕ್ಕ ಮಹಾದೇವಿ.
ಏನ್ ಅಕ್ಕಾರಿಪ್ಪ? ಹಾ ಹಾ, ಅಲ್ಲಿ ಹುಡುಕ್ಯಾಡಿ ಇಲ್ಲಿ ಹುಡುಕ್ಯಾಡಿ, ಕಲ್ಲಿ ನೋಡಿ ಕಿಲ್ಲಿ ನೋಡಿ ಸಣ್ಣ ಆಗೋದು ಬೇಡತ್ತ ಅವರು.
ಇದರ ಅರ್ಥ ಏನಪ್ಪಾ ಅಂದ್ರ, ಭಾವ ಸುದ್ದಿತ್ತು ಅಂದ್ರ ಭಾಗ್ಯಕ್ಕ ಹೌದಲ್ಲ ಕಕ್ಕ?
ಏನ್ರಿಪ್ಪ? ಕಡಿಮಿಲ್ಲ,
ಕರೆಕ್ಟ್ ಇಲ್ಲ? ಮನಸ್ಸು ಮೊದಲ ಸುದ್ದಿರ್ಬೇಕು.
ಸುದ್ದಿರ್ಬೇಕು.
ನಮ್ಮಲ್ಲಿ ನೇಮ ನಿಷ್ಠೆ ನಡೆ ನುಡಿ ಸುದ್ದಿರ್ಬೇಕು.
ಹಾ ಹಾ,
ನೇಮದಿಂದ ನಿಷ್ಠದಿಂದ ನೀ ನಡೆದಿಯಪ್ಪ ಅಂದ್ರ, ಹೌದಿಲ್ಲ?
ಹೌದಾ? ನೇಮ ಪಾಲಿಸ ಮುತ್ಯ ಮಾಳಿಂಗ್ರೆ ಮುಂಡಾಸನ ಪದವಿ ಪಡ್ಕೊಂಡ ನೇಮ್ ಹಿಡ್ದಾನವ.
ಮೊದಲ ನೇಮ ಬೇಕು, ಮೊದಲ ಮನುಷ್ಯನ ಅನ್ಬೇಕು, ನಿಯತ್ತು ಬೇಕು.
ಹೌದಾ? ಹಾ,
ಸ್ವಚ್ಛ ಮನಸ್ಸಿನಿಂದ ನೀ ದುಡ್ಕೊಂಡಿ ಅಂದ್ರೆ ಭಗವಂತನ ಇದ್ದಲ್ಲೇ ಬರ್ತಾನ.
ಹೌದು ಹೌದ್ರಿಪ್ಪ.
ಹೆಂಗ ಮುತ್ಯ ಮಾಳಿಂಗರಾಯ ಸ್ವಚ್ಛ ಮನಸ್ಸಿಂದ ತನು ಮನ ಧನವನ್ನ ಗುರುವಿಗೆ ಅರ್ಪಣೆ ಮಾಡಿ ಗುರು ಬೀರ್ದವ್ರ ಕಾಲಾಗ ದುಡ್ಕೊಂಡ ಅಂತ ಕೈಲಾಸ ಪರಮಾತ್ಮ ಅಂತ ಬರ್ತಾನ.
ಹಾ ಹಾ, ಹೌದಾ? ನೋಡಿ, ಇಲ್ಲೆಲ್ಲ ನೇಮದಿಂದ ನಡೆದ ಗುಡಿ ಕಟ್ಕೊಂಡ್ ಜಾತ್ರೆ ಮಾಡ್ಕೊಳಕತ್ತಾರೆ ಅವರು.
ಯಾವ ಇವತ್ತು ಮೈಲಾರ್ಲಿಂಗ್ ಮತ್ತೆ ಹೆಂಗ ದೇವ್ರ ಆಗಿ ಗುಡಿ ಕಡ್ಸೋನ್ ಕೂತಾನಲ್ಲ, ಹಂಗವ್ರು ನೇಮದ ದುಡ್ಕೊಂಡಾರ ಅಂತೇಳಿ ನೇಮ ನಿಷ್ಠದಿಂದ ದುಡ್ಕೊಂಡ್ರೆ ಮಾತ್ರ ಭಗವಂತ ಒಲಿತಾನ.
ಆಹಾ ಆಹಾ, ಹೌದ್ರಿಪ್ಪ,
ಹೌದಲ್ಲ? ಇಲ್ಲಿಗಪ್ಪ ಅಂತಂದ್ರ ಹೌದಲ್ಲ?
ಒದ್ದು ಬಿಡ್ತಾನು. ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಇಂಥವ್ ಇನ್ನ ಉದಾಹರಣೆಗಳು ರಗಡದಾವು.
ಆಹಾ
ಅದಕ್ಕೆ ಬರೇ ನಾಮ ಕೊಂಡಾಡಿದ್ರೆ ದೇವ್ರು ಹೊರೆಯಂಗಿಲ್ಲ.
ಆಹಾ ಹಾ ಹಾ, ಮತ್ತ ಬಂದ ಕಿಸಿ ನಾ ಮಿಡ್ಕೊಂಡೆ ಕೊಂಡಾಕ್ತೀರಂದ್ರತ್ತವ್ರು.
ಮೊದಲು ನಮ್ಮ ಹಂತಕ್ಕ ನೇಮ ಅನ್ನುವಂಥದ್ದು ಬೇಕು. ಇಲ್ಲ ನೇಮಪ್ಪ ಅಂತಂದ್ರೆ ಹೆಂಗಂದ್ರ, ನೇಮ್ ಮನುಷ್ಯನ ಹಂತಕ್ಕ ಮೊದಲು ಏನ್ ಬೇಕಪ್ಪ ಅಂತಂದ್ರ, ನಾವ್ ಇನ್ನೊಬ್ರು ಹೊಲ ಬೆಳಿಬಾರ್ದು, ನಮ್ಮ ಹೊಲನೇ ಬೆಳಿಲಿ ಅಂದ್ರೆ ನಮ್ಮ ಹೊಲ ಬೆಳಿತದನು?
ಹಾ, ಹೆಂಗ್ರಿಪ್ಪ? ಆಗಂಗಿಲ್ಲಲ್ರಿ.
ಹೌದಲ್ಲ?
ಹೌದು,
ಇನ್ನೊಬ್ರು ಮನೆ ಬೆಳಿಬಾರ್ದು, ನಮ್ಮ ಮನೆನೇ ಬೆಳಿಲಿ ಅಂದ್ರೆ ನಮ್ಮ ಮನೆ ಬೆಳೀತದನ್ನ?
ಆಗಲ್ರಿ,
ಮೊದಲ ಇದಕ್ಕೆಂದು ಶುದ್ಧ ಆಗಂಗಿಲ್ಲ.
ಆಗಲ್ರಿ.
ಮೊದಲ ಇನ್ನೊಬ್ರು ಹೊಲನ ಬೆಳಿಲಿ ಅಂದೇವಪ್ಪ ಅಂದ್ರೆ ನಮ್ಮ ಹೊಲ ಬೆಳೀತದ.
ಹೌದ್ರಿ,
ಇನ್ನೊಬ್ರು ಬೆಳಿಬಾರ್ದು, ನಮ್ದೇ ಬೆಳಿಲಿ ಅಂದ್ರೆ ಎಂದು ಆಗುದಿಲ್ಲ, ನಮಗ್ ಎಂದು ಒಳ್ಳೇದಾಗಂಗಿಲ್ಲ.
ಆಗಲ್ರಿ. ಹೌದ್ರಿ,
ಇನ್ನೊಬ್ರಿಗೆ ಒಳ್ಳೇದಾಗ್ಲದ್ ಬಯಸಿ ಅಂದ್ರೆ ಮಗನ
ನನಗ ಒಳ್ಳೇದಾಗ್ತದ್ರಿ, ನಿಮಗ ಒಳ್ಳೇದಾಗ್ತದ್ರಿ.
ಬರೇ ನನಗೆ ಚಲೋ ಅಲ್ಲ, ಇನ್ನೊಬ್ರೆಲ್ಲ ಹಾಳಾಗಲ್ಲ ಅಂದ್ರೆ ನಿನ್ ಮೊದಲು ನಿಂದೇ ಹಾಳಾಕ್ಕದ.
ಹಾಕದಲ್ರಿಪ್ಪ.
ಇದು ತಲೆ ಇಟ್ಕೊಂಡು ಹೋದೆ ಅಂದ್ರ
ನೇಮ್ ಹಿಡ್ಕೊಂಡ್ ನಡೆದೆ ಅಂದ್ರ
ನಿನ್ನ ಜನ್ಮ ಉದ್ಧಾರ ಸ್ವಾರ್ಥಕ್ಕೆ ಆಗ್ತದ.
ಹಾಕದಲ್ರಿ.
ಹೌದಲ್ಲ?
ಹೌದ್ರಿ,
ಇಲ್ಲಿಗಪ್ಪ ಅಂತಂದ್ರ ನೀ ಏನ್ ಮಾಡಿದ್ರು ಕೂಡ, ಎಟ್ಟು ನೋಡಿದ್ರು ಕೂಡ, ಅದಕ್ಕೆ ಹೇಳ್ಯಾರ ಅವ್ರು ಹಿರಿಯರೊಂದು ಮಾತ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ.
ವ್ಯರ್ಥ ಆಗಿ ಹೋಗ್ತದ. ಏನ್ ಹೇಳ್ಯಾರಪ್ಪ? ಆಹಾ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ,
ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ
ಕೂಡು
ಮಾಡುವ ನೀಡುವ ಕೂಡು ಕೊಮ್ಮನಮ್ಮ ಕೂಡಲ.
ಸಂಗಮ ದೇವಾ.
ನೋಡಿ, ಇದ್ರೊಳಗೆ ಎಷ್ಟು ಅರ್ಥ ಮೊದಲು ತಿಳ್ಕೊಬೇಕಾಗ್ಯದ ನಾವು.
ಹಾ ರೀ,
ಅಂದ್ರ ನಾವು ಮಾಡೇವಿ ಮಾಡೇವಿ ಅಂತ ನಾವು ಅನ್ಕೋತ ಹೋದೇವಪ್ಪ ಅಂದ್ರ ನಾವು ಮಾಡಿದ್ದೆಲ್ಲ ವ್ಯರ್ಥ ಆಕ್ಕದತ್ತ.
ಅಲ್ಲಿ ಹೌದ್ ಹೌದ್ ಹೌದ್ರಿ.
ಹೌದಲ್ಲ? ನಾವು ಮಾಡಿ ಕೂಡ ಮಾಡೇವ್ ಅನ್ನಬಾರ್ದು.
ಹಾ, ಮಾಡಿದ್ರು ಕೂಡ ಮಾಡ್ಲಾರ್ದಂಗಿದ್ರು ಮಲ್ಲಯ್ಯ ಅಲ್ಲೇ ಬರ್ತಾನೇನ್ರಿ?
ದಾನ ದೇವಾದ ದಾನ ಆಗ್ಲಿ, ಧರ್ಮ ಆಗ್ಲಿ, ಇನ್ನೊಬ್ಬರಿಗೆ ಪರೋಪಕಾರ ಆಗ್ಲಿ, ಸಹಾಯ ಸವಲತ್ತುಗಳಾಗ್ಲಿ, ಯಾವಾಗ ಇನ್ನೊಬ್ರಿಗೆ ನೀವು ಮಾಡ್ದೆಪ್ಪ ಅಂದ್ರೆ ನಾವ್ ಮಾಡಿ ನಾವಂತ ಭಾವನೆ ಹಂತಕ್ ಬರಬಾರ್ದು ಅಂತ ಹೇಳ್ತಾರ ಅವರು.
ಆಗಲಿ
ನಿನ್ ಹಂತಕ ಆ ಭಾವನೆ ಬಂತಪ್ಪ ಅಂದ್ರೆ ಮಾಡಿದ್ದೆಲ್ಲ ವ್ಯರ್ಥಕ್ಕದ ಅಂತ ಹೇಳ್ತಾರೆ.
ಇರಬಾರ್ದ್ರಿಪ್ಪ, ವ್ಯರ್ಥ ಹೋಗ್ತದ.
ಅದಕ್ಕೆ ಮೊದಲನೇ ಮನುಷ್ಯನಲ್ಲಿ ನಿಷ್ಠೆ ಬೇಕು, ನೇಮ ಅನ್ನುವಂಥದ್ದು ಮೊದಲು ಬೇಕು.
ಹಾ ಹಾ, ಹೌದ್ ಹೌದ್.
ಆಮ್ಯಾಲ ಹಿಂದ್ರಗಡಿ ಬರ್ತದ.
ನಾಮ ನೋಡ್ಲಿಕ್ಕ ಬರ್ತದ,
ಮೊದಲು ನೇಮ ಇಲ್ಲಾದ್ರೆ ನಾಮ ನೋಡಿದೇವಪ್ಪ ಅಂತಂದ್ರ ಅದು ಕೆಲಸ ಕೊಡಂಗಿಲ್ಲ.
ಅದು ವ್ಯರ್ಥ ಆಕಾರಿಪ್ಪ. ಹೌದು ಹೌದು,
ಹೌದಲ್ಲ? ಅದಕ್ಕೆ ದಂಡ ಸಿಗಂಗಿಲ್ಲ, ಮುಕ್ತಿ ಸಿಗಂಗಿಲ್ಲ.
ಸಿಗುದಿಲ್ಲ.
ಮೊದಲು ಮನಸ್ಸ ಸ್ವಚ್ಛ ಇರ್ಬೇಕು.
ಹಾ, ಸ್ವಚ್ಛ ಇರಬೇಕು.
ಅದಕ್ಕೆ ಹೌದಲ್ಲ?
ಹೌದು,
ಅದಕ್ಕೆ ನೇಮ ಅನ್ನುವಂಥದ್ದು ಶ್ರೇಷ್ಠದ.
ನಮ್ಮ ಪಲೆ ಐತಿ
ಮುಂದಿನ ಸಲ ನಮ್ಮ ಸರ್ಜೋಡಿ ಕಲಾವಿದರು ನಾಮ ಹಿಡ್ಕೊಂಡು ಯಾವ ವಿಷಯ ಹಚ್ಚಿ ಬೆಳೆಸ್ತಾರ ನೋಡುನು.
ನಾಮ ಹಚ್ಚಿ
ಅದಕ್ಕೆ ಬಹಳ ಮಾತಾಡ್ದೇವೆ, ಗೊಜ್ಜಾಗ್ಲಾರ್ದೇನೆ ಒಂದು ನಾಲ್ಕು ನುಡಿ
ಹೌದ್ರಿಪ್ಪ. ಹಾ,
ನಾವು ಕೇಳೋಣ್ರಿ.
ಹಾಕ್ಲೆ ಯಾವ್ದು ಹಾಕ್ಲೆ ಹೇಳು?
ಕಗ್ಗಂಟಿದ್ದು ಹಾಕ್ರಿ, ಕಗ್ಗಂಟಿದ್ದು ಹಾಕು.
ಆರಕ್ಕ ಕಗ್ಗಂಟ ಹಾಕೊಂಡ್ರೆ ಹಾ ಆಯ್ತು, ಓಕೆ. ಯಾಕಂದ್ರೆ ಸರ್ಜೋಡಿ ಕೆಲವ್ರು ನಮಗ್ ಕೇಳ್ಯಾರ ಅಂದ್ರ
ಹಾ, ನೀವೊಂದು ಕೇಳ್ರತ್ತಾರ ಅವ್ರು.
ನಾವು ಒಂದ್ ಅವ್ರಿಗೆ ಪ್ರಶ್ನೆ ಕೇಳೋಣ, ಹೌದಲ್ಲ?
ಏನ್ ಕೇಳ್ತೀರಿಪ್ಪ? ಕೇಳ್ರಲ್ಲ.
ಪ್ರಶ್ನೆ ಏನು ಕೇಳೋದು ನಮ್ಮ ಸರ್ಜೋಡಿ ಕಲಾವಿದರಿಗೆ?
ಏನ್ರಿಪ್ಪ?
ಅಮಾವಾಸ್ಯದ ಕೈಲಾಸದೊಳಗೆ 7 ಯುಗದೊಳಗೆ 7 ಅವತಾರಗಳನ್ನ ತೊಟ್ಟು
ತೊಟ್ಟು.
ಅಮೋಘವಾದ ಭಕ್ತಿಯನ್ನು ಮಾಡಿ ಅಮೋಘ ಸಿದ್ಧ ಅಂತ ಹೇಳಿ ಹೆಸರು ಪಡ್ಕೊಂಡ, ಹೌದಲ್ಲ?
ಹೌದ್ ಹೌದ್ ಹೌದ್ರಿಪ್ಪ.
ಅಮೋಘ ಸಿದ್ಧ ಅಂತ ಹೆಸರು ಪಡ್ಕೊಂಡ ನಂತರ ಅವಾಗ ಪರಮಾತ್ಮ ಹೇಳ್ತಾನ ಅಮೋಘ ಸಿದ್ಧ.
ಹಾ ಹಾ ಹೌದ್ ಹೌದ್.
ಏನ್ ಹೇಳ್ತಾನ ಅಮೋಘ ಸಿದ್ಧ?
ಏನ್ರಿಪ್ಪ? ಹಾ ಹಾ
ಮರ್ತ ಲೋಕಕ್ಕೆ ಮಾನವರ ಉದ್ಧಾರಕ್ಕಾಗಿ ಹೋಗಪ್ಪ ಅಂದಾಗ ಅವಾಗ ಅಮೋಘ ಸಿದ್ಧಗೆ ಏನ್ ಮಾಡ್ದಪ್ಪ ಅಂದ್ರೆ ಪರಮಾತ್ಮ ಸರ್ವ ಸಾಹಿತ್ಯಗಳನ್ನು ಕೊಡ್ತಾನ.
ಕೊಟ್ಟು
ಏನೇನ ಕೊಡ್ತಾನ ಸರ್ವ ಸಾಹಿತ್ಯ?
ಏನ್ರಿಪ್ಪ?
ಮಳಿಕಿಲು ಬೆಳಿಕಿಲು ಹೋಮದ ಕಮಲ ನೆಮ್ಮದ ಮತ್ತ ಪರಸ್ಪರ ಪರಸರ ಗಂಟ ಬಡವ ಭಾಗ್ಯ ಬಂದಿ ಮಕ್ಕಳು ಕಾಮನನ್ನು ಕಲ್ಪವೃಕ್ಷ ಇಟ್ಟೆಲ್ಲ ಸರ್ವ ಸಾಹಿತ್ಯಗಳನ್ನು ಕೊಟ್ಟರು ಕೂಡ ಪರಮಾತ್ಮ
ಹಾ, ಏನ್ ಮಾಡಿದ್ರಿಪ್ಪ
ಮತ್ತ ಅಮೋಷದಕ್ಕೆ ಪರಮಾತ್ಮಗ ಪರಮಾತ್ಮ ಇಟ್ಟೆಲ್ಲ ಸರ್ವ ಸಾಹಿತ್ಯ ಕೊಟ್ಟೆ ಕರೆ ನನ್ನ ಸಂಗಾಟ ನೀನು ಬರಬೇಕು ಅಂದ.
ಪರಮಾತ್ಮ? ಆಹಾ, ಖರೇದ. ಹೌದು, ಅವಾಗ ಏನ್ ಹೇಳ್ತಾರ ಪರಮಾತ್ಮ?
ಅವಾಗ ಹೇಳ್ತಾನೆ ಪರಮಾತ್ಮ ಅಮೋಘಸಿದ್ಧ ಆಯ್ತಪ್ಪ, ನೀ ಯಾವಾಗ ನನಗೆ ಬಹಳ ಆಕತ್ತಿದ್ರೆ ನಾನು ನಿನ್ ಜೋಡಿ ಬರ್ತಾ, ಖರೆ ಒಂದು ಮಾತದಿಲ್ಲ ಅಂದ.
ಏನ್ರಿಪ್ಪ? ಅಮಾವಾಸ್ಯಪ್ಪ ಖರೆ ಒಂದು ಮಾತದ. ಏನ್ರಿಪ್ಪ?
ಏನ್ ಮಾತಪ್ಪ ಅಂತಂದ್ರೆ ನೀ ಮುಂದೆ ನಡಿ, ನಾ ಹಿಂದ್ ಬರ್ತಾ, ಖರೆ ನೀ ಹೊಳ್ಳಿ ತಿರುಗಿ ನನ್ನ ನೋಡಬೇಡ ಅಂತ ಹೇಳ್ತಾನ ಪರಮಾತ್ಮ.
ಆಹಾ, ಆ ತಿರುಗಿ ನೋಡಿದಂದ್ರ ನಂದು ನಿಂದು.
ನಾನು ನಿಂದು ಭೇಟಿಲ್ಲ ಅಂತ ಹೇಳ್ತಾರೆ, ಕಡೆ ನಾ ಸಿಗಂಗಿಲ್ಲ ಅಂತ ಹೇಳ್ತಾನ, ಹೌದಲ್ಲ?
ಹೌದು ಹೌದು ಹೌದ್ರಿಪ್ಪ.
ನಾವು ಹೊಳ್ಳಿ ತಿರುಗಿ ನೋಡಬೇಡ ಅಂತ ಹೇಳ್ಯಾರ ಪರಮಾತ್ಮ, ಹೌದಲ್ಲ?
ಹಾ ಹಾ ಹೌದು.
ಅಂದ ಕಾಲಕ್ಕೆ ಅವಾಗ ಅಮೋಘಸಿದ್ಧ ಏನ್ ಮಾಡ್ತಾನ, ಆಯ್ತಪ್ಪ ನಾ ಹೊಳ್ಳಿ ನೋಡಂಗಿಲ್ಲ ಅಂತ ಹೇಳಿ ಮಾತು ಕೊಟ್ಟ.
ಮಾತು ಕೊಟ್ಟು ಮುಂದ.
ಯಾರೀ ಅಮೋಘಸಿದ್ಧ ಪರಮಾತ್ಮನ ಹೊಳ್ಳಿ ನೋಡಂಗಿಲ್ಲ ಅಂತ ಹೇಳಿ ಮಾತು ಕೊಟ್ಟ.
ಹೌದು.
ಮಾತು ಕೊಟ್ಟ ಮ್ಯಾಲ ಅಮೋಘಸಿದ್ಧ ಬಲಗೈ ಬಟ್ಟು ಭೂತಾಸಿದ್ದನ್ನ ಕರ್ಕೊಂಡು ಸರ್ವ ಸಾಧ್ಯಗಳನ್ನ ತಗೊಂಡು
ಹಾ ಹಾ ಮುಂದೆ ನಂದಿನ ಹಿಂದೆ ತಂದಿನ ಮಾಡ್ಕೊಂಡು ಬಯಲು ಭೂತಾಳಿಸಿದ್ರ ಸಂಗಡ ಕರ್ಕೊಂಡು
ಎಲ್ಲಿ ಗಿಳದ? ಮರ್ತ ಲೋಕಕ್ಕೆ ಕೇಳ್ದ.
ಬಂದ.
ಮರ್ತ ಲೋಕಕ್ಕೆ ಬಂದ ಮ್ಯಾಲ ಅಮೋಘಸಿದ್ಧ ಏನಾಯ್ತಂದ್ರ ಸಂಶಯ ಬತ್ರಿ. ಅಲ್ಲಿ ನೋಡಿ ಬಂದ ಕಾಲಕ್ಕೆ ಅಮೋಘಸಿದ್ಧ ಮತ್ತೆ ಲೋಕಕ್ಕೆ ಬಂದು ಅವಾಗ ಅಮೋಘಸಿದ್ಧ ಮನಸ್ಸಿನಾಗ ಸಂಶಯ ಬತ್ತು.
ಬಂದು ಹೌದು.
ಸಂಶಯ ಬಂದ ಕಾಲಕ್ಕ ಏನ್ ಮಾಡ್ದ?
ಹಾ ಹಾ ಏನ್ರಿಪ್ಪ?
ಹೊಳ್ಳಿ ತಿರುಗಿ ನೋಡ್ದ.
ಹಾ,
ಅಪ್ಪನ ಬರೇ ಪರಮಾತ್ಮ ಬರ್ತನಂತ ಹೇಳಿದ, ಆದ್ರೆ ಬಂದಾನ ಇಲ್ಲ ಅಂತೇಳಿ ಹೊಳ್ಳಿ ತಿರುಗಿ ನೋಡ್ದ.
ನೋಡಿದ ಕಾಲಕ್ಕೆ ಏನಾಯ್ತ್ರಿಪ್ಪ?
ನೋಡಿದ ಕಾಲಕ್ಕೆ ಏನಾಯ್ತಪ್ಪ ಅಂತಂದ್ರ ಏನಾಯ್ತಪ್ಪ ಅಂತ ಕೇಳಿದ್ರ ಅಲ್ಲಿ ಪರಮಾತ್ಮ ಮಾಯಾಗಿ ಹೋಗ್ಬಿಟ್ಟ, ಸಿಗ್ಲಿಲ್ಲ.
ಏನ್ರಿಪ್ಪ? ಹಾ ಹಾ ಹೌದು ಹೌದು, ಸಿಗಲಿಲ್ಲ. ಹೌದು.
ಇಲ್ಲಿ ಪ್ರಶ್ನೆ ಏನು ಕೇಳೋ ಸರ್ಜೋಡಿ ಕೆಲವಿದ್ರೆ, ಅಮೋಘಸಿದ್ಧ ಕೈಲಾಸದ ಮರ್ತಲೋಕಕ್ಕೆ ಇಳ್ದ, ಹೌದಿಲ್ಲ?
ಏನ್ ಕೇಳ್ಬೇಕತ್ತೀರಿ? ಇಳಿದು. ಹೌದೌದು.
ಅಮೋಘಸಿದ್ಧ ಕೈಲಾಸದ ಮರ್ತಲೋಕಕ್ಕೆ ಇಳಿಬೇಕಾದ್ರ ಹೆಂಗ ಇಳ್ದ?
ಹಾ ಹಾ ಹೆಂಗ ಇಳ್ದ, ಹಿಂಗ ಇಳ್ದ?
ಅಮಾವಾಸ್ಯದ ಕೈಲಾಸದ ಮರ್ತ್ಯಲೋಕಕ್ಕೆ ಹೆಂಗ ಇಳಿದ?
ಇಳದ,
ಪ್ರಥಮದಲ್ಲಿ ಯಾವ ಊರಿಗೆ ಹೋದ?
ಹೋದ.
ಯಾರು ಬಾಗ್ಲ ತಟ್ಟ್ಯಾದ?
ಇದು
ಇದು ಅಮಾವಾಸ್ಯದನ ಸಿದ್ಧಾಟಿಗಳಗಿನ ಪ್ರಶ್ನೆ.
ಎಂತವ್ರ ಬಾಗಿಲೇ ಹೋಗಿ ತಟ್ಟ್ಯಾನ. ಏನು
ಅಮಾವಾಸ್ಯದ ಕೈಲಾಸದ ಮರ್ತ್ಯಲೋಕಕ್ಕೆ ಹೆಂಗ ಇಳ್ದ?
ಇಳದ?
ಪ್ರಥಮದಲ್ಲಿ ಯಾವ ಊರಿಗೆ ಹೋದ?
ಹೌದಾ?
ಯಾರು ಬಾಗ್ಲ ಬಡ್ದಾನ? ತಟ್ಟೆನಂದ್ರ ಒಂದೇ, ಬಡ್ದಾನಂದ್ರ ಒಂದೇ, ಹೌದಲ್ಲ?
ಎರಡು ಒಂದೇ ರೀಪ. ಹಳೆಯಲ್ಲ ಮಗಳ ಗಂಡ.
ಹಾ, ಇಂಥ ಊರಿಗೆ ಇಳಿದು ಇಂಥವ್ರ ಬಾಗ್ಲನೆ ಬಡ್ದಾನ ತಿಳಕಂದ್ರ ನಾವು ಹೇಳಿದ್ರಪ್ಪ ಅಂದ್ರೆ ಉತ್ತರ ಕೊಲ್ಲ.
ಹೌದೌದು. ಹಾ, ಹೇಳಿದ್ರಿ ಅಂದ್ರ. ಹಾ ಹಾ
ಹೆಂಗ ಪರಮಾತ್ಮ ಮೊದಲು ಕೈಲಾಸದ ಮರ್ತ ಲೋಕಕ್ಕೆ ಹೆಂಗ ಇಳ್ದ?
ಹಾ ಹಾ.
ಹೌದಲ್ಲ?
ಯಾವ ಊರಿಗೆ
ಯಾವ ಊರಿಗೆ ಹೋದ, ಬಡ್ದ?
ಯಾರ ಬಾಗಲ ಹೌದಾ?
ಕರೆಕ್ಟ್ ಕಕ್ಕ? ಹಾ, ನೆನಪಿಟ್ಕೊರ್ ಬರೇ ನೀವು.
ಹಾ ಹೌದು.
ಮುಂದಿನ ಸಂಜೆ ಸರ್ವಡಿ ಕಲಾವಿದರು
ಹೆಂಗ ಇಳದ, ಎಲ್ಲಿ ಹೋದ, ಯಾರ ಮನೆ ಬಡದನಕ್ಕಂತ ಹೇಳ್ತಾರ. ಹೌದು.
ಹೇಳಬೇಕು, ಹೌದಲ್ಲ?
ಹಾ ಹಾ ಹೌದು.
ನೀವು ಬಾಯ್ ತೋಡಿರಿ ಹೇಳ್ರಿ, ಬುಕ್ನಾಗರೆ ಹೇಳ್ರಿ,
ಹೆಂಗ ಹೇಳ್ರಿ, ಒಟ್ಟು ಖರೆ ಇದ್ದಂಗ ಹೇಳ್ರಿ.
ಇದ್ದಂಗ ಹೇಳ್ರಿ, ಇಲ್ಲಿಕಂದ್ರೆ ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳ್ರಿ, ಹೌದಲ್ಲ?
ಹೌದು ಹೌದು ಹೌದು, ಕರೆಕ್ಟ್ ಮಾತು.
ಮತ್ ಏನಾರ ಹೇಳಿ ಕೇಸಂದ್ರೆ ಸುಳ್ಳು ಹೇಳ್ಬೇಡ್ರಿ, ಹೌದಿಲ್ಲ?
ಹೌದು ಹೌದು ಹೌದು.
ನೀವು ಬೇಕಾದಾಗ ಬುಕ್ನಾಗ ಇತ್ತಂದ್ರೆ ಬುಕ್ನಾಗ ಸಿಕ್ಕರೆ ಬುಕ್ನಾಗ ಹೇಳ್ರಿ.
ಹಂಗ ಹೇಳ್ರಿ, ಖರೆ ಅದು ವಿಷಯ ಇರ್ಬೇಕು.
ಹಾ, ಹೌದಲ್ಲ?
ಹಾ,
ಬುಕ್ನ್ಯಾಗ ನೋಡಿದ್ರೆ ಇರ್ಬೇಕು, ಇಲ್ಲಿಕಂದ್ರೆ ಯಾರಿಗಾರ ಒಬ್ರಿಗೆ ಹಿರಿಯರಿಗೆ ಕೇಳಿದ್ರೆ ಇರ್ಬೇಕು, ಕಡೆ ಬುಕ್ನ್ಯಾಗ್ರೆ ಇರ್ಬೇಕು, ಹೌದಲ್ಲ?
ಹೋಗಿ ಅಲ್ಲಿ ಕೇಳಿದ್ರು ಇರ್ಬೇಕು, ಇರ್ಬೇಕು. ಏ ಬುಕ್ನಾಗಿದ್ರೆ ಯಾರ್ದು ಅಭ್ಯಂತರ ಇಲ್ಲ ಅಲ್ರಿಪ್ಪ.
ಹಾ, ಇರ್ಲಿ.
ಹೌದು.
ಮುಂದಿನ ಸಂದೇಶ ಸಂಜೋಡಿ ಕಲಾವಿದರು ಹೇಳ್ತಿರತಕ್ಕಂಥದ್ದು ಆತ್ಮವಿಶ್ವಾಸ ನಮಗೂ ಅದ.
ಹಾ, ಆತ್ಮವಿಶ್ವಾಸ ಆದ್ರಿಪ್ಪ.
ಯಾಕಂದ್ರೆ ಬಹಳ ಶಾನ್ಯರದಾರ ಅವರು.
ಹಾ ಬಂಧುಗಳೇ, ಹಾ, ಬಸನಾಳ ಗ್ರಾಮದ
ಒಳ್ಳೆಯ ಯಾರಪ್ಪ ಅಂತ ಕೇಳಿದ್ರ ಬಸ್ನಾಳ ಗ್ರಾಮದ ನಮ್ಮ ಸಿದ್ದರಾಯ ಮಾಸ್ತರ್ ಬಹಳ ಒಳ್ಳೆಯ ಜ್ಞಾನಿಗಳದಾರ.
ಆರ್ತಿ ಸಿದ್ದರಾಯ ಮುತ್ತೆ ಅವನು ಒಂದೇ ರೀಪ, ಇವ್ರು ಬಸನಾಳ ಸಿದ್ದರಾಯ ಮುತ್ತೆ.
ಹಾ, ವಾರ್ತೆ ಸಿದ್ದರಾಯ ಮತ್ತೆ ಇದ್ದಂಗ ನಮಗೆ ಬಸ್ನಾಳ ಸಿದ್ದರಾಯ ಮತ್ತೆ ಅದನ್ರಿ, ಹೌದಲ್ಲ?
ಹಾ ಹೌದ್ರಿಪ್ಪ.
ಅದಕ್ಕೆ ಒಳ್ಳೆಯ ಜ್ಞಾನಿಗಳದಾರ, ಶಾನ್ಯರದಾರ.
ಹೌದು, ಬಲ್ಲವ್ರ ಅದಾರ.
ಮುಂದಿನ ಸಂಧಿ ಎಲ್ಲಾ ವಿಷಯವನ್ನು ವಿಸ್ತಾರ ಮಾಡಿ ನಮಗೆ ತಿಳಿಸಿಕೊಡ್ತಾರ ಅನ್ನುವಂತ ವಿಶ್ವಾಸ ಇಟ್ಕೊಂಡು ಬಹಳ ಮಾತಾಡ್ದ ದೈವಕ್ಕೆ ಗೊತ್ತಾಗ್ಲಾರ್ದನೆ.
ಹಾ ಹಾ ಬಂಧುಗಳೇ, ಪುಣ್ಯಾತ್ಮರೇ,
ಹಾ, ಪುಣ್ಯಾತ್ಮರೇ ಬಂಧುಗಳೇ, ಎಲ್ಲಾರು ಒಂದೇ. ಒಂದು ನಾಲ್ಕು ಸತ್ಯ ಸುಂದರ ಚಾಲ ಹಾಡಿ ಸರ್ಜೋಡಿ.
ಹೌದು ಹಾಡಿ.